ಅದು ಇಡೀ ವಿಶ್ವಕ್ಕೆ ಬಂಗಾರವನ್ನ ಕೊಟ್ಟ ಚಿನ್ನದ ನಾಡು. ರಾಜ ಮಹಾರಾಜರಿಂದ ಹಿಡಿದು ಬ್ರಿಟಿಷರವರೆಗೆ ವಿಶ್ವ ಭೂಪಟದಲ್ಲಿ ಕರ್ನಾಟಕದ ಹೆಸರನ್ನ ಕಂಗೊಳಿಸುವಂತೆ ಮಾಡಿದ್ದ ಕೆಜಿಎಫ್ ಚಿನ್ನದ ಗಣಿ ಇದೀಗ ಇತಿಹಾಸದ ಪುಟ ಸೇರುವ ದಿನಗಳು ಸನಿಹವಾಗುತ್ತಿವೆ. ಸುಮಾರು ಎರಡು ಶತಮಾನಗಳ ಕಾಲ ತನ್ನೊಡಲಿನ ಟನ್ ಗಟ್ಟಲೆ ಚಿನ್ನವನ್ನ ಬಗೆದುಕೊಟ್ಟ ಕೆಜಿಎಫ್ ಚಿನ್ನದ ಗಣಿ ಇದೀಗ ನೇಪಥ್ಯಕ್ಕೆ ಸರಿಯುವುದು ಬಹುತೇಕ ಖಚಿತವಾಗಿದೆ. ಹೌದು, ಕೆಜಿಎಫ್ ಅನ್ನೋ ಹೆಸರು ಇಡೀ ವಿಶ್ವದಲ್ಲೇ ಪ್ರಚಲಿತವಿದೆ. ದೇಶದ ಹೆಮ್ಮೆಯ ಚಿನ್ನದ ನಾಡು Kolar ಜಿಲ್ಲೆ ತನ್ನದೇ ಆದ ಇತಿಹಾಸ ಹೊಂದಿದೆ. ವಿಶ್ವ ಭೂಪಟದಲ್ಲಿ ದೇಶದ ಹೆಸರನ್ನ ಸುವರ್ಣಾಕ್ಷರಗಳಲ್ಲಿ ಬರೆಯುವಂತೆ ಮಾಡಿದ್ದ ಚಿನ್ನದ ನೆಲ ಇದೀಗ ನೇಪಥ್ಯಕ್ಕೆ ಸರಿಯುತ್ತಿದೆ. ನೂರಾರು ವರ್ಷಗಳ ಕಾಲ ತನ್ನ ಒಡಲಿನಿಂದ ಸಾವಿರಾರು ಟನ್ ಚಿನ್ನವನ್ನ ಕೊಟ್ಟಿದ್ದ ಕೆಜಿಎಫ್ ಇನ್ಮುಂದೆ ಮುಗಿದ ಅಧ್ಯಾಯ ಎನ್ನಲಾಗುತ್ತಿದೆ. ಕಳೆದ ಇಪ್ಪತ್ತೆರಡು ವರ್ಷಗಳ ಹಿಂದೆ ಕದ ಮುಚ್ಚಿದ್ದ ಕೆಜಿಎಫ್ ಇಂದಲ್ಲ ನಾಳೆ ಪುನಾರಂಭವಾಗುವ ಕನಸು ಕಂಡಿದ್ದ Kolar ಜನತೆಗೆ ಕೇಂದ್ರ ಗಣಿ ಇಲಾಖೆ ಶಾಕ್ ನೀಡಿದೆ.
Uh, first thing is that uh, this is a, a mine that where the lease period is over, the mine is closed for the last so many years, and we have now are in the closure of the entire process. So the cabinet has given a decision which uh, we are following up. So I have come to review the process of closure that the government has adopted and what are the issues relating to that. So I have reviewed that. There is also uh, some tailing dump that is there from which we can extract gold and some other uh, minerals. So that uh, we want to auction. So that is in the process. We will, I think, in a few months' time, we should be able to auction the tailing. That also follow up and ensure that uh, that process happens.
ಕೆಜಿಎಫ್ನಲ್ಲಿ ಚಿನ್ನದ ಗಣಿಗಾರಿಕೆಯನ್ನ ಅಧಿಕೃತವಾಗಿ ಮುಚ್ಚುತ್ತಿರುವ ಕೇಂದ್ರ ಗಣಿ ಇಲಾಖೆಯು ರಾಜ್ಯ ಸರ್ಕಾರದಿಂದ ಗುತ್ತಿಗೆ ಪಡೆದಿದ್ದ ಹನ್ನೆರಡು ಸಾವಿರದ ಐನೂರು ಎಕರೆ ಭೂಮಿಯನ್ನ ಹಿಂತಿರುಗಿಸುತ್ತಿದೆ. ಈ ಕುರಿತು ಕೇಂದ್ರ ಸರ್ಕಾರದ ಸಚಿವ ಸಂಪುಟದಲ್ಲಿ ನಿರ್ಧಾರ ಕೈಗೊಳ್ಳಲಾಗಿದ್ದು, ಗಣಿ ಪುನಾರಂಭ ಅಸಾಧ್ಯ ಎನ್ನುವ ವರದಿ ಆಧರಿಸಿ ಭೂಮಿಯನ್ನ ರಾಜ್ಯ ಸರ್ಕಾರಕ್ಕೆ ಹಿಂದಿರುಗಿಸಲಾಗುತ್ತಿದೆ. ಹೀಗಾಗಿ ರಾಜ್ಯ ಸರ್ಕಾರಕ್ಕೆ ಇದೀಗ ಚಿನ್ನದ ಗಣಿ ಪ್ರದೇಶದಲ್ಲಿ ಹೊಸ ಭರವಸೆ ಬೆಳಕು ಮೂಡಿಸುವ ಜವಾಬ್ದಾರಿ ಹೆಚ್ಚಿದೆ.
ಈಗ ಅದನ್ನು ಏನು ಮಾಡಬೇಕು, ಏನು ಎತ್ತ ಅಂತೇಳಿ ಮಂತ್ರಿಗಳು ಕ್ಯಾಬಿನೆಟಲ್ಲಿ ಡಿಸಿಷನ್ ತಗೊಬೇಕು. ನಮ್ಮಲ್ಲಿ ಈಗಾಗಲೇ ಲೀಸ್ ಪೀರಿಯಡ್ ಕಂಪ್ಲೀಟ್ ಆಗಿರ್ತಕ್ಕಂಥ ಇದಕ್ಕೆ ನಮ್ಮಲ್ಲಿ ಕೈಗಾರಿಕಾ ಪ್ರದೇಶ ಮಾಡಬೇಕು ಅಂತೇಳಿ ಹಿಂದೆ ಇದಾಗಿತ್ತು. ನಮ್ಮಲ್ಲಿ ಜಗದೀಶ್ ಶೆಟ್ಟರ್ ಇದ್ದಾಗ ನಮ್ಮ ಹತ್ರ ನಮ್ಮ ಹತ್ರ ಇವರು ಏನು ಮುರುಗೇಶ್ ನಿರಾಣಿ ಅವರಿದ್ದಾಗ. ಅದನ್ನು ರಾಜ್ಯ ಸರ್ಕಾರಗಳು ಯಾವ ಥರ ಹಿತಾಸಕ್ತಿ ತೋರುತ್ತೆ, ನಮ್ಮಲ್ಲಿರ್ತಕ್ಕಂಥ KGF ಅಲ್ಲಿರ್ತಕ್ಕಂಥ ಸ್ಥಳೀಯರಿಗೆ ಕೆಲಸ ಕೊಡಬೇಕು, ಎಲ್ಲ ಬೆಂಗಳೂರಿಗೆ ಕೆಲಸಕ್ಕೆ ಹೋಗ್ತಾರೆ ಅನ್ನೋದ್ರಿಂದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ನಮ್ಮಲ್ಲೇನು ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ ನಮ್ಮ ಭಾಗದಲ್ಲಿ ಸುಮಾರು ಎಪ್ಪತ್ತೆರಡು ಕಿಲೋಮೀಟರ್ ಹಾದು ಹೋಗ್ತಾ ಇದೆ, ಇದಕ್ಕೂ ಹತ್ತಿರ ಇರ್ತಕ್ಕಂಥ ರೀತಿಯಲ್ಲಿ ಇಲ್ಲಿ ಕಾರ್ಖಾನೆಗಳು ಮಾಡಿದರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಹೇಳಿ ನಾವು ತೀರ್ಮಾನ ಮಾಡಿ ಜಗದೀಶ್ ಶೆಟ್ಟರ್ ಮತ್ತು ಮುರುಗೇಶ್ ನಿರಾಣಿಯವರು ತೀರ್ಮಾನ ತಗೊಂಡಿದ್ರು. ಸ್ಥಳೀಯವಾಗಿ ಶಾಸಕರೂ ಇದ್ರ ಬಗ್ಗೆ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾಯಿದ್ರು. ನಾವು ಮತ್ತು ಅವರು ಮತ್ತು ಸ್ಥಳೀಯ ನಮ್ಮ ಮಾಜಿ ಶಾಸಕರಂತ ಸಂಪಂಗಿರವರು ಎಲ್ಲರನ್ನೂ ಒತ್ತಡ ಹಾಕಿ ಅತಿ ಶೀಘ್ರದಲ್ಲೇ ನಮ್ಮಲ್ಲಿ ಸ್ಥಳೀಯವಾಗಿ ಜನರಿಗೆ ಅನುಕೂಲ ಆಗೋಂಥ ರೀತಿಯಲ್ಲಿ ಏನೇನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಒಂದು ಮೀಟಿಂಗ್ ಮಾಡಿಸಿ ತೀರ್ಮಾನ ತಗೊಳ್ತೀವಿ.
ಅಲ್ಲ ಸರ್, ಆಶಾಭಾವನೆ ಒಂದಿತ್ತು ಸರ್.
ಸರ್, ಪೊಸಿಷನ್ ಸರ್ಟಿಫಿಕೇಟ್ ಈಗ ನೀಡಿದ್ದೀರಾ?
ಇನ್ನು ಮಾರ್ಚ್ ಒಂದಕ್ಕೆ ಚಿನ್ನದ ಗಣಿಗೆ ಬೀಗ ಹಾಕಿ ಇಪ್ಪತ್ಮೂರು ವರ್ಷಗಳು ಪೂರ್ಣವಾಗಲಿದ್ದು, ಈಗಲಾದರೂ KGF ಪ್ರದೇಶಕ್ಕೆ ಹೊಸ ರೂಪ ನೀಡುವ ಕೆಲಸ ತುರ್ತಾಗಿ ನಡೆಯಬೇಕಿದೆ. ಹಾಗಾದಲ್ಲಿ ಮಾತ್ರ ಸುವರ್ಣಾಕ್ಷರಗಳಲ್ಲಿ ಬರೆಯುವಂತ ಇತಿಹಾಸ ಹೊಂದಿದ್ದ ಕೆಜಿಎಫ್ಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನೀಡುವ ಬಹುದೊಡ್ಡ ಕೊಡುಗೆಯಂದ್ರೆ ತಪ್ಪಾಗೋದಿಲ್ಲ.